ಯೂಶಲಿ ಬ್ಲ್ಯಾಕ್ ಆಗಿರುತ್ತೆ, ಇಲ್ಲ ಕತ್ತತ್ರ ಎಲ್ಲ ತುಂಬಾನೇ ಬ್ಲ್ಯಾಕ್ ಆಗಿರುತ್ತೆ. ಸೊ ಸರೌಂಡಿಂಗ್ ಫುಲ್ಲು ಬ್ಲ್ಯಾಕ್ ಆಗಿ ಒಂದು ಬ್ರೇಕ್ಔಟ್ಸ್ ಥರ ಆಗಿ ಟ್ಯಾನ್ ಥರ ಆಗಿ ಕಂಪ್ಲೀಟ್ ಆಗಿ ಬ್ಲ್ಯಾಕ್ ಆಗಿರುತ್ತೆ. ಸೊ ಯೂಶಲಿ ನಾವೇನು ಮಾಡ್ತೀವಿ, ಪಾರ್ಲರ್ಗೆ ಹೋಗಿ ಅದನ್ನು ತೆಗ್ಸೋಕ್ಕೆ ಟ್ರೈ ಮಾಡ್ತೀವಿ, ಬಟ್ ಆಗೋದಿಲ್ಲ. ಎಷ್ಟೇ ಕೆಮಿಕಲ್ ಇರೋವಂಥ ಕ್ರೀಮ್ಗಳನ್ನೆಲ್ಲ ಯೂಸ್ ಮಾಡ್ತೀವಿ, ಎಷ್ಟೇ ಮಾಡೋದು ತುಂಬ ಗಲೀಜಾಗಿ ಕಾಣುತ್ತೆ. ನಾವು ಜಸ್ಟ್ ಹಿಂಗೆ ಟೈ ಮಾಡಿದ್ರೆ ತುಂಬ ಕಪ್ಪು ಕತ್ತು ತುಂಬ ಗಲೀಜಾಗಿ ಕಾಣುತ್ತೆ. ಸೊ ಅದನ್ನು ಇವತ್ತು ನಾವು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಹೇಗೆ ಅದನ್ನು ಪರ್ಮನೆಂಟ್ ಆಗಿ ಹೋಗ್ಲಾಡ್ಸೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. Dark Spots ರಿಮೂವ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಒಂದು ಸ್ಲೈಸ್ ಫ್ರೆಶ್ ಆಲೋವೆರಾ, ಕಾಲು ಸ್ಪೂನ್ ಅಷ್ಟು ಕಸ್ತೂರಿ ಅರಿಶಿನ, ಕಾಲು ಸ್ಪೂನ್ ಅಷ್ಟು instant coffee powder, half spoon ಸಕ್ಕರೆ, ಅರ್ಧದಷ್ಟು ನಿಂಬೆಹಣ್ಣು. ಕತ್ತಿನ ಸುತ್ತಲೂ Dark Spots ಆಗಿರೋದನ್ನ ತೆಗೆದು ಹಾಕೋದಕ್ಕೆ ಹೋಮ್ ರೆಮಿಡಿ ಅಂತ ಹೇಳಿದೆ. ಇದಕ್ಕೆ ನಮಗೆ ಬೇಕಾಗಿರುವ ಸಾಮಗ್ರಿಗಳಲ್ಲಿ ನಾನು ಮೊದಲನೆಯದಾಗಿ ತಗೊಳ್ತಾ ಇರೋದು ಫ್ರೆಶ್ ಆಲೋವೆರಾ. ಆಗ ತಾನೇ ಫ್ರೆಶ್ ಆಗಿ ಪಾಟಿಂದ ಕಟ್ ಮಾಡಿರುವಂಥ ಫ್ರೆಶ್ ಆಲೋವೆರಾ. ಯೂಶಲಿ ನಾನು ಇದನ್ನ ಪ್ರಿಫರ್ ಮಾಡ್ತೀನಿ. ನಿಮ್ಮಲ್ಲಿ ಪಾಟಲ್ಲಿ ಆಲೋವೆರಾ ಇಲ್ಲ ಅಥವಾ ಸಿಗ್ತಿಲ್ಲ ಅಂತಂದ್ರೆ ಜಸ್ಟ್ ಸೆಕೆಂಡ್ ಆಪ್ಷನ್ ಆಗಿ ನೀವು ಆರ್ಗ್ಯಾನಿಕ್ ಆದ ಆಲೋವೆರಾ ಜೆಲ್ಲನ್ನು ಯೂಸ್ ಮಾಡ್ಬೋದು. ಯಾವುದೇ ಫ್ರಾಗ್ನೆನ್ಸ್ ಇರಬಾರ್ದು, ಯಾವುದೇ ಕಲರ್ ಇರಬಾರ್ದು, ಜಸ್ಟ್ ಆರ್ಗ್ಯಾನಿಕ್ ಆಗಿರ್ಬೋದು. ಬಟ್ ಫಸ್ಟ್ ಪ್ರಿಫರೆನ್ಸ್ ಫ್ರೆಶ್ ಆಲೋವೆರಾಗೆ ಕೊಡಿ. ಆ್ಯಂಡ್ ಈ ಆಲೋವೆರಾದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿನ ರಿಂಕಲ್ಸ್ ಆಗಿರ್ಬೋದು ಅಥವಾ ಗ್ಲೋ ಕೊಡೋದಕ್ಕಾಗಿರ್ಬೋದು, ಎಲ್ಲ ರೀತಿಯಲ್ಲೂ ಯೂಸ್ ಆಗುತ್ತೆ. ಆ್ಯಂಡ್ ಸನ್ಬರ್ನ್ ಆಗಿದ್ರೆ, ಯೂಶಲಿ ಸನ್ಬರ್ನ್ ಆಗಿದ್ರೆ ತಾನೇ ಕಪ್ಪಾಗೋದು. ಸೊ ಸನ್ಬರ್ನ್ ಆಗಿದ್ರೆ ಅದನ್ನು ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ತಗೊಳ್ತಾ ಇರೋದು ಟರ್ಮರಿಕ್ ಪೌಡರ್. ಟರ್ಮರಿಕ್ ಪೌಡರ್ ನಾನು ಯೂಶಲಿ ಹೇಳ್ತಾ ಇರ್ತೀನಿ, ನಮ್ಮ ಫೇಸಿಗೆ ನಮ್ಮ ಸ್ಕಿನ್ನಿಗೆ ನಾವು ಅಪ್ಲೈ ಮಾಡ್ತಾ ಇದ್ದೀವಿ ಅಂತಂದರೆ ಅದು ಕಸ್ತೂರಿ ಅರಿಶಿನ ಅಂದರೆ ವೈಲ್ಡ್ ಟರ್ಮರಿಕ್ ಪೌಡರೇ ಆಗಿರಬೇಕು. ಅಡುಗೆಗೆ ಬಳಸೋದಾಗಿರಲಿ ಅಥವಾ ಪೂಜೆಗೆ ಬಳಸೋದಾಗಿರಲಿ ಆಗಿರ್ಬಾರ್ದು, ಅದು ಬರೀ ಬಣ್ಣ ಕೊಡುತ್ತೆ ಅಷ್ಟೇ. ಟರ್ಮರಿಕ್ ಪೌಡರ್ ನಮ್ಮ ಸ್ಕಿನ್ ಮೇಲೆ ಬ್ರೇಕ್ಔಟ್ಸ್ ಆಗಿರುತ್ತೆ, ನೀವು ನೋಡಿರ್ಬೋದು, ಇಲ್ಲಿ ಕಟ್ ಕಟ್ ಥರ ಇರುತ್ತೆ, ಅದ್ರ ಮೇಲೆ ಕೊಳೆ ನಿಂತಿರೋದಾಗಿರ್ಬೋದು, ಕಪ್ಪಾಗಿರೋದಾಗಿರ್ಬೋದು. ಸೊ ಆ ಥರ ಎಲ್ಲ ಬ್ರೇಕ್ಔಟ್ಸ್ ಇರುತ್ತೆ. ಅದನ್ನ ಬ್ರೇಕ್ಔಟ್ಸನ್ನು ಕಂಪ್ಲೀಟ್ ಆಗಿ ಹೋಗ್ಲಾಡ್ಸೋದಕ್ಕೆ ಟರ್ಮರಿಕ್ ಪೌಡರ್ ಹೆಲ್ಪ್ ಮಾಡುತ್ತೆ. ಇದು ನ್ಯಾಚುರಲ್ ಆದ ಗ್ಲೋ ಅನ್ನು ಸಹ ಕೊಡುತ್ತೆ. ನೆಕ್ಸ್ಟ್ ನಾವು ಯೂಸ್ ಮಾಡ್ತಾ ಇರೋದು ಇನ್ಸ್ಟೆಂಟ್ ಕಾಫಿ ಪೌಡರ್. ಯಾವುದೇ ರೀತಿಯ ಫಿಲ್ಟರ್ ಕಾಫಿ ಪೌಡರ್ ಇರಬಾರ್ದು, instant coffee powder. Instant coffee ಪೌಡರಲ್ಲಿ caffeine ಮತ್ತು ಕ್ಲೋರೋಜೆನಿಕ್ ಆಸಿಡ್ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲಿನ ಟಾಕ್ಸಿನ್ಸನ್ನು ತೆಗೆದು ಹಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೂ ಇದರಲ್ಲಿರುವಂಥ ನಾನಾ ರೀತಿಯ ನ್ಯೂಟ್ರಿಯೆಂಟ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಲೇಯರ್ ಮೇಲಿನ ಬ್ಲಡ್ ಸರ್ಕ್ಯುಲೇಷನನ್ನು ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ತಗೊಳ್ತಾ ಇರೋದು ಸಕ್ಕರೆ. ಸಕ್ಕರೆ ಒಂದು ತುಂಬ ಮ್ಯಾಜಿಕಲ್ ಆದ ಒಂದು ಪ್ರಾಪರ್ಟೀಸನ್ನು ಹೊಂದಿದೆ. ಇದು ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸನ್ನು ಹೊಂದಿದೆ. ಸೊ ಆ್ಯಂಟಿ ಏಜಿಂಗ್ ಅಂತಂದರೆ ನಮ್ಮ ಸ್ಕಿನ್ ತುಂಬ ಏಜ್ ಆಗಿದ್ರೆ, ಅಂದರೆ ಇವಾಗ 30-35 ಅಲ್ಲಿ ಇರೋರು ಅವರ ಸ್ಕಿನ್ ಒಂದು 26-25 ಹಂಗೆ ಕಾಣೋ ರೀತಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸನ್ನು ಹೊಂದಿದೆ.
ಸೊ ಫೈನಲ್ ಆಗಿ ನಾವು ಯೂಸ್ ಮಾಡ್ತಾ ಇರೋದು ಲೆಮನ್, ಅಂದರೆ ನಿಂಬೆಹಣ್ಣು. ನಿಂಬೆಹಣ್ಣು ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಅದರಲ್ಲಿ ಸಿಟ್ರಿಕ್ ಆ್ಯಸಿಡ್ ಮತ್ತು ವಿಟಮಿನ್ ಸಿ ಇರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಅದು ನಮ್ಮ ಪೋರ್ಸ್ ಏನಿದೆ, ನಮ್ಮ ಸ್ಕಿನ್ ಮೇಲಿನ ರಂಧ್ರಗಳೇನಿದೆ ಅದನ್ನೆಲ್ಲ ಶ್ರಿಂಕ್ ಮಾಡೋದಕ್ಕೆ, ಅದನ್ನು ಕ್ಲೋಸ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ರಿಂಕಲ್ಸ್ ಆಗಿರ್ಬೋದು, Dark Spots ಆಗಿರ್ಬೋದು, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ತುಂಬ ಡೀಪಾಗಿ ಕ್ಲೀನ್ ಮಾಡೋದಕ್ಕೆ ನಿಂಬೆಹಣ್ಣು ತುಂಬಾ ಹೆಲ್ಪ್ಫುಲ್ಲು. ಸೊ ಇಷ್ಟೆಲ್ಲ ಒಳ್ಳೆ ಒಳ್ಳೆ ಪ್ರಾಪರ್ಟೀಸನ್ನು ಹೊಂದಿರುವ ಈ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಹೇಗೆ ಕತ್ತಿನ ಕಪ್ಪು ಭಾಗವನ್ನು ತೆಗಿಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಓಕೆ, ಈಗ ಫಸ್ಟ್ ನಾವು ಒಂದು ಫ್ರೆಶ್ ಆಲೋವೆರಾನ ತಗೊಳ್ಳೋಣ. ಇದನ್ನ ನಾವು ಪಾಟಿಂದ ಜಸ್ಟ್ ಆಗ ತಾನೇ ಕಟ್ ಮಾಡಿ ಅದನ್ನ ನೀಟಾಗಿ ವಾಶ್ ಮಾಡಿ ಆ ಮುಳ್ಳೇನಿದೆ ಮುಳ್ಳನ್ನೆಲ್ಲ ಕಟ್ ಮಾಡಿ ಸ್ಲೈಸ್ ಹಂಗೆ ಮಧ್ಯ ಕಟ್ ಮಾಡಿ ಇದು ಫ್ರೆಶ್ ಜೆಲ್ ಏನಿದೆ ಈ ರೀತಿ ನಾವು ಇದನ್ನ ತೆಗೆದುಕೊಳ್ಳೋಣ. ಸೊ ಇದಕ್ಕೆ ಜಸ್ಟ್ ನಾವು ಈ ಥರ ಕಟ್ ಮಾಡೋಣ ಸುಮ್ಮನೆ, ಯಾಕಂದರೆ ನಾವು ಇವಾಗ ಏನು ಅರಿಶಿನ ಎಲ್ಲ ಹಾಕ್ತೀವಿ ಅದೆಲ್ಲ ಕಂಪ್ಲೀಟಾಗಿ ಒಳಗೆ ಹೋಗ್ಬೇಕಲ್ಲ. ಸೊ ಜಸ್ಟ್ ರಫ್ ಆಗಿ, ತುಂಬ ನೀಟಾಗಿ ಅಂತೇನಿಲ್ಲ, ಜಸ್ಟ್ ರಫ್ ಆಗಿ ಈ ರೀತಿ ಕಟ್ಟನ್ನು ಕೊಡೋಣ. ಸೊ ಈಗ ಕಂಪ್ಲೀಟಾಗಿ ಕಟ್ ಆಗಿದೆ. ಈಗ ಆಲೋವೆರಾ ಕಟ್ ಆದಮೇಲೆ ಟರ್ಮರಿಕ್ ಪೌಡರನ್ನು ಅದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ಕೊಳ್ಳೋಣ. ಜಸ್ಟ್ ಎಷ್ಟಾಗುತ್ತೋ ಅಷ್ಟು. ನಾವಿವಾಗ ಅಲ್ಲಿ ಕಟ್ ಮಾಡಿರೋದ್ರಿಂದ ಅದು ಕಂಪ್ಲೀಟಾಗಿ ಅರಿಶಿನ ಎಲ್ಲ ಒಳಗೋಗುತ್ತೆ. ನೆಕ್ಸ್ಟ್ ಅರಿಶಿನ ಹಾಕಾದ್ಮೇಲೆ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಹಾಕೊಳ್ಳೋಣ. ಇನ್ಸ್ಟೆಂಟ್ ಕಾಫಿ ಪೌಡ್ರಲ್ಲಿ ನಾನು ಆಗಲೇ ಹೇಳಿದೆ ಕೆಫೈನ್ ಮತ್ತು ಕ್ಲೋರೋಜೆನಿಕ್ ಆ್ಯಸಿಡ್ ಇರೋದ್ರಿಂದ ನಮ್ಮ ಸ್ಕಿನ್ ಮೇಲಿನ ಯಾವುದೇ ರೀತಿಯ ಟಾಕ್ಸಿನ್ಸ್ ಇದ್ದರೆ, ಅಂದರೆ ಕೆಟ್ಟ ವಿಷಯಗಳೇನಿರುತ್ತೆ, ಅಂದರೆ ಏನೆಲ್ಲ ನಮ್ಮ ಬ್ಯಾಡ್ ಬ್ಯಾಕ್ಟೀರಿಯಾಗಳು ಫಾರ್ಮ್ ಆಗಿರುತ್ತೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಈ ಕಾಫಿ ಪೌಡರ್ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾವು ಸಕ್ಕರೆಯನ್ನು ಹಾಕೊಳ್ಳೋಣ. ಸಕ್ಕರೆಯಲ್ಲೂ ನಾನು ಆಗಲೇ ಹೇಳಿದೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ ಅಂತ. ಸೊ ನಮ್ಮ ಸ್ಕಿನ್ ತುಂಬ ಯಂಗಾಗಿ ಫ್ರೆಶ್ ಆಗಿ ಕಾಣೋದಕ್ಕೆ ಹೆಲ್ಪ್ ಮಾಡುತ್ತೆ. ಈಗ ಫೈನಲ್ ಆಗಿ ನಿಂಬೆಹಣ್ಣನ್ನು ಹಾಕೊಳ್ಳೋಣ. ಅರ್ಧದಷ್ಟು ನಿಂಬೆಹಣ್ಣನ್ನು ಅದರ ಮೇಲೆ ಜಸ್ಟ್ ಹೀಗೆ, ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆ್ಯಸಿಡ್ ಇರೋದ್ರಿಂದ ಅದು ಡೀಪ್ ಆಗಿ ನಮ್ಮ ಸ್ಕಿನ್ ಒಳಗೆ ಕಂಪ್ಲೀಟ್ ಏನೇ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಪೋರ್ಸ್ಗಳನ್ನು ರೆಡ್ಯೂಸ್ ಮಾಡುತ್ತೆ, ಶ್ರಿಂಕ್ ಮಾಡಿ ಅದನ್ನು ತುಂಬ ದೊಡ್ಡದಾಗಿರೋದನ್ನು ಶ್ರಿಂಕ್ ಮಾಡುತ್ತೆ. ಸೊ ಇಷ್ಟೆಲ್ಲ ಒಳ್ಳೆ ಪ್ರಾಪರ್ಟೀಸನ್ನು ನಾವು ಇದಕ್ಕೆ ಹಾಕಿದ್ದೀವಿ. ಕತ್ತಿನ ಸುತ್ತಲೂ ಬ್ಲ್ಯಾಕ್ ಸ್ಪಾಟ್ಸನ್ನು ತೆಗೆದು ಹಾಕೋದಕ್ಕೆ ಹೋಮ್ ರೆಮಿಡಿ ಏನೋ ರೆಡಿಯಾಗಿದೆ. ಬಟ್ ಇದನ್ನು ಯೂಸ್ ಮಾಡೋದು ಹೇಗೆ ಅಂತಂದರೆ, ನಾವು ಇದನ್ನು ಹೋಮ್ ರೆಮಿಡಿ ಮಾಡೋ 15 ನಿಮಿಷಕ್ಕಿಂತ ಮುಂಚೆ ನಾವು ನಮ್ಮ ಕತ್ತಿನ ಸುತ್ತ ಏನೆಲ್ಲ ಬ್ಲ್ಯಾಕ್ ಸ್ಪಾಟ್ಸ್ಗಳಿದ್ದಾವೆ ಅದ್ರ ಮೇಲೆ ಒದ್ದೆ ಟವಲನ್ನು ಇಡಬೇಕು. ಅಂದರೆ ಸ್ವಲ್ಪ ಉಗುರು ಬೆಚ್ಚ ನೀರಿನಲ್ಲಿ ಆ ಟವಲನ್ನು ಅದ್ಬಿಟ್ಟು ಅದನ್ನು ನಾವು 15 ಮಿನಿಟ್ಸ್ ತನಕ ಇಡಬೇಕು. ಸೊ ಸ್ಟೀಮ್ ಥರ ಆಗುತ್ತೆ. ಸೊ ಸ್ಕಿನ್ ಎಲ್ಲ ಸ್ವಲ್ಪ ಸಾಫ್ಟ್ ಆದಂಗೆ ಆಗುತ್ತೆ ಆ್ಯಂಡ್ ಕ್ಲೀನ್ ಕೂಡ ಆಗುತ್ತೆ. ಸೊ ಆ 15 ಮಿನಿಟ್ಸ್ ಆದಮೇಲೆ ಟವಲನ್ನು ತೆಗೆದ್ಬಿಟ್ಟು ಜಸ್ಟ್ ನಾವಿವಾಗ ಮಾಡ್ಕೊಂಡಿದ್ದೀವಲ್ಲ ಈ ಹೋಮ್ ರೆಮಿಡಿ, ಈ fresh aloe vera and turmeric powder, coffee powder, sugar, lemon ಏನೇನು ಹಾಕಿ ನಾವು ಮಾಡಿದ್ದೀವಿ ಇದನ್ನು ಜಸ್ಟ್ ತಗೊಂಡು ನಮ್ಮ ಕತ್ತಿದೆಯಲ್ಲ, ಕತ್ತಿ ಎಲ್ಲೆಲ್ಲಿ ಬ್ಲ್ಯಾಕ್ ಇದೆಯೋ ಅಲ್ಲಿ ಕ್ಲೀನಾಗಿ ರಬ್ ಮಾಡಬೇಕು. ಸೊ 15 ಮಿನಿಟ್ಸ್ ಈ ರೀತಿ ರಬ್ ಮಾಡಬೇಕಾಗತ್ತೆ.
ಸೊ ಈ ರೀತಿ ಆಲೋವೆರಾ ಜೆಲ್ಲಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದೀವಿ ಅದನ್ನು ಚೆನ್ನಾಗಿ 15 ನಿಮಿಷ ರಬ್ ಮಾಡಾದ್ಮೇಲೆ ನಾವು ಕಂಪ್ಲೀಟಾಗಿ ವಾಶ್ ಮಾಡ್ಕೋಬೋದು. ಸೊ ಇದನ್ನು ವೀಕ್ಲಿ ಟ್ವೈಸ್ ಅಥವಾ ನಿಮಗೆ ಯಾವಾಗೆಲ್ಲ ಟೈಮ್ ಸಿಗುತ್ತೆ ಆಗೆಲ್ಲ ಮಾಡೋದ್ರಿಂದ ನಿಮ್ಮ ಕತ್ತಿನ ಸುತ್ತ ಎಷ್ಟೆಲ್ಲ ಕಪ್ಪಾಗಿದ್ರೂ ಕೂಡ ಪರ್ಮನೆಂಟ್ ಆಗಿ ಅದು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ನೀವು ಸಹ ಖಂಡಿತವಾಗ್ಲೂ ಈ ಹೋಮ್ ರೆಮಿಡಿಯನ್ನು ಟ್ರೈ ಮಾಡಿ ಹಾಗೂ ಇದರ ರಿವ್ಯೂಸನ್ನು ಕೂಡ ನಮಗೆ ತಿಳಿಸ್ಕೊಡಿ.